Shivanna, Karthik ಅವ್ರು ಹೇಳ್ತಾ ಇದ್ರು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ, ಆಫ್ಟರ್ ಒನ್ ಮಂತ್ ಆದ್ಮೇಲೆ, ಅಂದ್ರೆ ರೆಸ್ಟ್ ಮಾಡಾದ್ಮೇಲೆ ಉತ್ತರಾಖಂಡ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳ್ಬಿಟ್ಟು. ಅಪ್ಕಮಿಂಗ್ ಪ್ರಾಜೆಕ್ಟ್ ಬಗ್ಗೆ ಯಾವಾಗ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತೀರಾ, ಆ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಇವಾಗ ಸ ತಕ್ಷಣಕ್ಕೆ ಇವಾಗ ನಮ್ಮ ಒನ್ ತರ್ಟಿ ಒನ್ ಇದು ನಡೀತಾ ಇದೆ. ಇನ್ನೊಂದು ಅದನ್ನು I think ಯಾವುದು ರಾಮ್ ಚರಣ್ ಅವ್ರದ್ದೊಂದು ಇದು ಅದೊಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಸ್ಟಾರ್ಟ್ ಮಾಡಿ ಅವ್ರದ್ದು ಒಂದು ಪೋರ್ಷನ್ ಮಾಡ್ತಾ ಇರಬೇಕು. ಮಿಡಲ್ಲಿ ನೆಕ್ಸ್ಟು ಇವ್ರದ್ದು ನಮ್ಮ ಹೇಮಂತ್ ಅವ್ರದ್ದು ಹೇಮಂತ್ ಅವ್ರದ್ದು ಭೈರವನ,
Shivanna, ಈ ಮಧ್ಯದಲ್ಲಿ ನೀವು ಎಷ್ಟು ಮಿಸ್ ಮಾಡ
ಆಮೇಲೆ ಆಮೇಲೆ ಶ್ರೀಮುತ್ತುದು ನಮ್ಮದು ಎ ಫಾರ್ ಆನಂದ್.
ನೀವು ಎಷ್ಟು ಮಿಸ್ ಮಾಡ್ಕೋತೀರಾ ಅಂತ ಅಂದ್ಬಿಟ್ಟು ಶಿವ ಚೀತಕ್ ಒಂದು ಭಾವನಾತ್ಮಕ ಒಂದು ಪೋಸ್ಟನ್ನು ಹಾಕಿದ್ರು ಆ, ನೀವು ಪ್ರೀತಿ.
ಹಾಂ, ಅದು ಅದು ಭಾಳ I think it was very touch. ಏನಂದರೆ ಜಾಸ್ತಿ ಮೇಡಮ್ ಹತ್ರ ಹೇಳ್ತಾರೆ, ಬಟ್ ನೀವು ನಂಬಲ್ಲ, almost one one and half year ಅಂದ್ರೆ ನನ್ನ ನನ್ನ ಹತ್ರ ಜಾಸ್ತಿ it was more coming near me. ನನ್ನ ನನ್ನ ಅಂಟ್ಕೊಂಡೆ ಮಲ್ಕೊಳ್ಳೋದು, ಅದೇನು ಗೊತ್ತಿಲ್ಲ, ಒಂದು what type of relationship ಅಂತ ಗೊತ್ತಿಲ್ಲ, ಬಟ್ ತುಂಬಾ I think it it was a very sweet. ನಾವು ಬರೀ ನಾಯಿ ಅನ್ಕೋತೀವಿ, ನಾಯಿ ಅಲ್ಲ, ಅದು ಜೀವ ಅಷ್ಟೇ, ಎಲ್ಲದಕ್ಕೂ ಜೀವ.
Shivanna, ಆ, ಗೊತ್ತಿಲ್ಲ ನಮ್ಗೆ. ಇತ್ತೀಚೆಗೆ ಅಲ್ಲಿ ಅಪ್ಪು ಸರ್ ಹತ್ರ ಹೋದಾಗ ಹೇಳಿದ್ರಿ, ಅಲ್ಲಿ ಹೋಗಿದ್ರಂತೆ ನೀವು. ಅಲ್ಲಿ ಯಾರೋ ಹೇಳಿದ್ರು ನಮ್ಗೆ, ಅಪ್ಪ ಅಲ್ಲಿ ಹೋಗಿ ಕಣ್ಣೀರ್ ಹಾಕೊಂಡ್ರಿ, ನನ್ಗೂ ಹಿಂಗಾಗಿದೆ ಅಂತೆಲ್ಲ. ಆ ಆ ಕ್ಷಣ ಅಪ್ಪು ಸಮಾಧಿ ಹತ್ರ ಹೋಗಿ, ಅಪ್ಪು ಸರ್ ಸಮಾಧಿ ಹತ್ರ ಹೋಗಿ ಕಣ್ಣೀರ್ ಹಾಕಿದ್ರಿ ಅಂತ ಆರೋಗ್ಯ ಈ ತರ ಆದ್ಮೇಲೆ
ಯಾವುದಮ್ಮ ಹಾಗೆ ನಮ್ಮ ಹೋಗ್ತಾ ಇರ್ತೀವಿ ಯಾವತ್ತೂ. ನಾನು ಹಂಗೆ ಹಂಗೆ
ಒಂದಿನ ತುಂಬಾ ಭಾವುಕರಾಗಿ ಮಾತಾಡಿದ್ರಿ ಅಂತ.
ಇಲ್ಲ, ಆ ಥರ ಎಲ್ಲ ಯಾವಾಗ ನಾವು ಯಾವಾಗಲೂ ಆ ಥರ ಮಾಡೋದಿಲ್ಲ.
Shivanna, ಜೈಲರ್ ಟೂ ಬರ್ತಾ ಇದೆ, ಅದ್ರಲ್ಲಿ ಏನಾದ್ರು ನೋಡ್ಬೋದಾ?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನೀವೇ ಹೇಳಿದ್ಮೇಲೆ ಗೊತ್ತಾಗ್ತಿರೋದು. ಇಲ್ಲ.